Hello friends, welcome to Geetha ಸಂಸಾರ ಸಂತೆ. ಈ ಮನೆ ಮದ್ದನ್ನು ಮಾಡೋದ್ರಿಂದ ನೀವು ಸಂಪೂರ್ಣವಾಗಿ ಶುಗರನ್ನು ಕಂಟ್ರೋಲ್ ಮಾಡ್ಬೋದು. ಅದಕ್ಕೂ ಮೊದಲು ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ಯಾವ ಯಾವ ಟಿಪ್ಸ್ ಇಂಪಾರ್ಟೆಂಟ್ ಆಗಿದೆ ಅನ್ನೋದನ್ನು ನೋಡೋಣ. ಫ್ರೆಂಡ್ಸ್, ಶುಗರನ್ನು ಕಂಟ್ರೋಲ್ ಮಾಡೋದು ತುಂಬಾ ಈಸಿ. ಶುಗರ್ ಇರೋರು ನಿಯಮಿತವಾದಂಥ ಆಹಾರ, ವ್ಯಾಯಾಮ, ಇದರಿಂದ ಅವರು ಸಾಮಾನ್ಯ ಮನುಷ್ಯರಿಗಿಂತ ಹತ್ತು ವರ್ಷ ಜಾಸ್ತಿ ಬದುಕ್ತಾನೆ, ಅದು ಆರೋಗ್ಯದಿಂದ. ಹೌದು ಫ್ರೆಂಡ್ಸ್, ಇವಾಗಂತೂ ಶುಗರ್ ಅನ್ನೋದು ಒಂದು ಕಾಯಿಲೆನೇ ಅಲ್ಲ. ಸ್ವಲ್ಪ ನಮ್ಮ ಲೈಫ್ ಸ್ಟೈಲನ್ನು ಬದಲಾವಣೆ ಮಾಡಿಕೊಂಡ್ರೆ ಸಾಕು, ಶುಗರನ್ನು ಕಂಟ್ರೋಲಲ್ಲಿ ಇಡೋದ್ರ ಜೊತೆಗೆ ಹಲವಾರು ಕೆಟ್ಟ ಕಾಯಿಲೆಗಳು ಬರದ ಹಾಗೆ ನಮ್ಮನ್ನು ನಾವು ಕಾಪಾಡ್ಕೊಳ್ಬೋದು. ಜೊತೆಗೆ ನಮ್ಮ ಇಮ್ಯುನಿಟಿನ ಕೂಡ ಬೂಸ್ಟ್ ಮಾಡ್ಕೊಳ್ಬೋದು. ಹಾಗಾದರೆ ನಮ್ಮ ಲೈಫ್ ಸ್ಟೈಲನ್ನು ಹೇಗೆ ಚೇಂಜ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸಿಂಪಲ್ ಆಗಿರುವಂಥ ಹಾಗೆ ಎಫೆಕ್ಟಿವ್ ಆಗಿರುವಂಥ ಟಿಪ್ಸ್ಗಳನ್ನು ನೋಡೋಣ. ಫಸ್ಟ್ ಟಿಪ್ಸ್ ಅಂತ ಅಂದರೆ, ನಾವು ಯಾವಾಗಲೂ ಟೆನ್ಷನನ್ನು ಮಾಡ್ಕೊಳ್ಬಾರ್ದು. ಲೈಫಲ್ಲಿ ಕಷ್ಟಗಳು ಬರುತ್ತೆ, ಆದರೆ ಅದನ್ನು ನಾವು ಓವರಾಗಿ ಡೀಪಾಗಿ ನಮ್ಮ ಮನಸ್ಸಿಗೆ ಹಚ್ಕೊಳ್ಬಾರ್ದು. ನಾವು ಅದನ್ನು ಕೂಲಾಗಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವತ್ತ ನಮ್ಮ ಗಮನ ಇರಬೇಕಾಗತ್ತೆ. ಓವರ್ ಟೆನ್ಷನ್ನಿಂದ ಶುಗರ್ ಬರುವಂಥ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಅಂದರೆ, ನಾವು ತಿನ್ನುವಂತಹ ಆಹಾರ ಪದಾರ್ಥ ಕೂಡ ನಮ್ಮ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಇವಾಗಂತೂ ಎಲ್ಲರಿಗೂ ಬೇಕೆನಿಸಿದ ಫುಡ್ಗಳು ಕೈಗೆ ಸಿಗ್ತಾ ಇರುತ್ತೆ. ಜೊತೆಗೆ ಸರಿಯಾದ ಸಮಯಕ್ಕೆ ಆಹಾರದ ಸೇವನೆ ಕಡಿಮೆ ಆಗ್ತಾ ಇದೆ. ಪದೇ ಪದೇ ತಿನ್ನುವಂಥ ರೂಢಿಯನ್ನು ಜನ ಮಾಡ್ಕೊಂಡಿದ್ದಾರೆ. ಹಿಂದಿನ ಕಾಲದಲ್ಲಿ ಹಬ್ಬಕ್ಕೆ ಮಾತ್ರ ಹೋಳಿಗೆಯನ್ನು ಸೇವಿಸ್ತಾ ಇದ್ರು, ನಿಗದಿತ ಪ್ರಮಾಣದಲ್ಲಿ ಊಟವನ್ನು ಮಾಡ್ತಾ ಇದ್ರು. ಅದು ಮನೆಯಲ್ಲಿ ತಯಾರಿಸಿದ ಅಡುಗೆಯನ್ನು ಅವರು ಊಟ ಮಾಡ್ತಾ ಇದ್ರು. ಅದು ಒಂದು ರೀತಿಯಿಂದ ಡಯಟ್ ಥರನೇ ಫುಡ್ ಮಾಡ್ತಾ ಇದ್ರು. ಆದರೆ ಇವಾಗ ಕಾಯಿಲೆ ಬಂದಾಗ ನಾವು ಡಯಟನ್ನು ಹುಡುಕುವಂತಹ ಪರಿಸ್ಥಿತಿ ಬಂದಿದೆ. ಹೌದು ಫ್ರೆಂಡ್ಸ್, ಶುಗರ್ ಇರೋರು ಅಥವಾ ಇಲ್ಲದೆ ಇರೋರು ಮುಂದೆ ಶುಗರ್ ಬರಬಾರ್ದು ಅಂತ ಅಂದರೆ ನಾವು ಒಂದು ಡಯಟ್ ಫುಡ್ಡನ್ನು, ಪೋಷಕಾಂಶಯುಕ್ತ ಫುಡ್ಡನ್ನು ತೆಗೆದುಕೊಳ್ಳೇಬೇಕಾಗಿದೆ. ಅಂದರೆ ನಾವು ತಿನ್ನಂತಹ ಸರಿಯಾಗಿ ಡೈಜೆಸ್ಟ್ ಆದರೆ ಅದು ನಮ್ಮ ದೇಹಕ್ಕೆ ಹಿಡಿಸುತ್ತೆ. ನಾವು ಡೈಜೆಸ್ಟ್ ಆಗದೇ ಇರುವಂತಹ, ನಮ್ಮ ದೇಹಕ್ಕೆ ಒಗ್ಗದೇ ಇರುವಂತಹ ಆಹಾರ ಪದಾರ್ಥಗಳ ಸೇವನೆ ಜಾಸ್ತಿ ಆಗ್ತಾ ಇದೆ. ನಾವು ತಿನ್ನುವಂತಹ ಆಹಾರದ ಪ್ಲೇಟಲ್ಲಿ ಅರ್ಧ ಭಾಗ ಬರೀ ತರಕಾರಿಗಳು ಇರಬೇಕಾಗತ್ತೆ. ಇನ್ನೂ ಕಾಲು ಭಾಗ ಅನ್ನ, ಚಪಾತಿ, ರೊಟ್ಟಿ, ಇನ್ನೊಂದು ಕಾಲು ಭಾಗ ಹಾಲಿನ ಪದಾರ್ಥಗಳು, ಇಲ್ಲ ಎಲ್ಲ ರೀತಿಯ ಬೇಳೆಗಳು, ಇಲ್ಲ ನಾನ್ ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಅಂಶ ಕಾಲು ಭಾಗ ಪ್ಲೇಟಲ್ಲಿ ಇರಬೇಕಾಗತ್ತೆ. ಹಾಗಾಗಿ ನಿಮ್ಮ ಶುಗರ್ ಎಷ್ಟೇ ರೈಸ್ ಆಗಿದ್ರೂ ಕೂಡ ನಿಮ್ಮ ಶುಗರನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂದರೆ ಆಹಾರ ಪದಾರ್ಥ ತುಂಬಾ ಮುಖ್ಯ ಆಗಿರುತ್ತೆ. ನೆಕ್ಸ್ಟ್, ನಮ್ಮ ಮನಸ್ಸನ್ನು ಕಂಟ್ರೋಲ್ ಇಟ್ಕೊಳೋದು ಇನ್ನೊಂದು ಪಾತ್ರವನ್ನು ವಹಿಸುತ್ತೆ. ನಾವು ಯಾವುದೇ ಕಷ್ಟಗಳು ಬಂದರೆ ಯಾವುದೇ ರೀತಿಯ ಟೆನ್ಷನ್ನಿಗೆ ಒಳಗಾಗದೆ ನಮ್ಮ ಮನಸ್ಸನ್ನು ಯಾವಾಗಲೂ ಕೂಲಾಗಿ ಇಟ್ಕೊಳ್ಳೋದ್ರಿಂದ ಸಹಿತ ಶುಗರನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ಧ್ಯಾನ ಮಾಡೋದು ಮತ್ತು ಪಾಸಿಟಿವ್ ಆಗಿ ನಾವು ಥಿಂಕಿಂಗ್ ಮಾಡೋದು, ಇದರಿಂದ ಸಹಿತ ನಾವು ಶುಗರನ್ನು ಕಂಟ್ರೋಲ್ ಇಟ್ಕೊಳ್ಬೋದು.
ಜೊತೆಗೆ ನಮ್ಮ ವೆಯ್ಟನ್ನು ಗೇನ್ ಮಾಡಲಿಕ್ಕೆ, ವೆಯ್ಟ್ ಹೆಚ್ಚಾಗಲಿಕ್ಕೆ ಬಿಡಬಾರ್ದು. ನಿಯಮಿತವಾದಂಥ ತೂಕವನ್ನು ಕಾಪಾಡ್ಕೊಂಡು ಬಂದರೆ ಶುಗರನ್ನು ನಾವು ಈಸಿಯಾಗಿ ಕಂಟ್ರೋಲ್ ಇಟ್ಕೊಳ್ಬೋದು. ಈ ಎಲ್ಲ ಇಂಪಾರ್ಟೆಂಟ್ ಆದಂಥ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರ ಜೊತೆಗೆ ಮನೆ ಮದ್ದನ್ನು ಮಾಡೋದು ಕೂಡ ಶುಗರನ್ನು ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ ತುಂಬಾ ಸಹಕಾರಿಯಾಗತ್ತೆ. ಹಾಗಾದರೆ ಆ ಮನೆ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ನೋಡೋಣ. ಅದರಲ್ಲಿ ಮೊದಲನೇದಾಗಿ ಮೆಂತೆ ನಮ್ಮ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲನ್ನು ಮೇಂಟೈನ್ ಮಾಡಲಿಕ್ಕೆ ಮೆಂತೆ ತುಂಬಾ ಸಹಕಾರಿಯಾಗತ್ತೆ. ಈ ಮೆಂತೆ ಕಾಳಿನಲ್ಲಿ ಮಿನರಲ್ಸ್ ಇದೆ, ಸೋಡಿಯಂ ಇದೆ, ಜಿಂಕ್ ಇದೆ, ಫಾಸ್ಫರಸ್ ಇದೆ, ಫೋಲಿಕ್ ಆ್ಯಸಿಡ್ ಇದೆ, ಐರನ್ ಇದೆ, ಕ್ಯಾಲ್ಶಿಯಂ ಇದೆ, ಮ್ಯಾಗ್ನೀಷಿಯಂ ಇದೆ, ಪೊಟ್ಯಾಷಿಯಂ ಇದೆ, ವಿಟಮಿನ್ ಎ, ಬಿ ಮತ್ತು ಸಿ ಇದೆ. ಈ ಎಲ್ಲ ಅಂಶಗಳು ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಹಲವಾರು ರೀತಿಯ ಕಾಯಿಲೆಗಳ ವಿರುದ್ಧ ಹೋರಾಡಲಿಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಟೀ ಸ್ಪೂನ್ ಮೆಂತೆ ಕಾಳನ್ನು ನಾವು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ನೆಂದಿರುವಂಥ ಮೆಂತೆಯನ್ನು ಚೆನ್ನಾಗಿ ಅಗೆದು ಮತ್ತು ಉಳಿದ ನೀರನ್ನು ಕುಡಿಯುವುದರಿಂದ ಶುಗರನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು. ಜೊತೆಗೆ ನಮ್ಮ ಡೈಜೆಷನನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಬೋದು. ಇದರಲ್ಲಿ ರಿಚ್ ಆದಂಥ ಫೈಬರ್ ಅಂಶ ಕೂಡ ಮೆಂತೆಯಲ್ಲಿದೆ. ಹಾಗಾಗಿ ನಾವಿಲ್ಲಿ ಮೆಂತೆಯನ್ನು ತೆಗೆದುಕೊಂಡಿದ್ದೀವಿ. ಅದು ಕ್ವಾಂಟಿಟಿನ ಮುಂದೆ ಹೇಳ್ತೀನಿ. ನೆಕ್ಸ್ಟ್ ನಾವಿಲ್ಲಿ ಅಜ್ವಾನವನ್ನು ತಗೊಳ್ಳೋಣ. ಇದನ್ನು ನಾವು ಓಂಕಾಳು ಅಂತಲೂ ಕರಿತೀವಿ. ಅಜ್ವಾನ ಅಥವಾ ಓಂಕಾಳು ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು. ನಾವು ತಿನ್ನಂಥ ಆಹಾರ ಈಸಿಯಾಗಿ ಡೈಜೆಸ್ಟ್ ಆಗಿ ಅದು ನಮ್ಮ ದೇಹಕ್ಕೆ ಎನರ್ಜಿಗೆ ಕನ್ವರ್ಟ್ ಆಗಲಿಕ್ಕೆ ಅಜ್ವಾನ ತುಂಬ ಒಳ್ಳೆಯದು. ಅಂದರೆ ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ವೇಸ್ಟ್ ಪದಾರ್ಥ ಇರದ ಹಾಗೆ ಇದು ಕಾಪಾಡುತ್ತೆ. ಗ್ಯಾಸ್, ಎಸಿಡಿಟಿ ಇಂತಹ ಸಮಸ್ಯೆಗಳು ಬಂದಾಗ ಅಜ್ವಾನ ಸೇವನೆ ತುಂಬಾ ನಮಗೆ ಹೆಲ್ಪ್ ಮಾಡುತ್ತೆ. ಶುಗರನ್ನು ನಿಯಂತ್ರಣದಲ್ಲಿ ಇಡುವಂತಹ ಪ್ಯಾಂಕ್ರಿಯಾಟಿಕ್ ಸೆಲ್ಸನ್ನು ರೀಜೆನ್ಯೂಟ್ ಮಾಡಲಿಕ್ಕೆ ಈ ಅಜ್ವಾನ ತುಂಬಾ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ನಾವಿಲ್ಲಿ ಅಜ್ವಾನವನ್ನು ತೊಗೊಂಡಿದ್ದೀವಿ ನೋಡಿ. ನೆಕ್ಸ್ಟ್ ನಾವು ಜೀರಿಗೆಯನ್ನು ತೊಗೊಳ್ಳೋಣ. ಈ ಜೀರಿಗೆ ಕೂಡ ನಮ್ಮ ಬಾಡಿಯಲ್ಲಿ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಜೀರಿಗೆಯನ್ನು ನಿಯಮಿತವಾಗಿ ಸೇವನೆ ಮಾಡ್ತಾ ಬಂದರೆ ಶುಗರನ್ನು ನಾವು ಕಂಟ್ರೋಲ್ ಇಟ್ಕೊಳ್ಬೋದು. ಹಾಗಾಗಿ ನಾವಿಲ್ಲಿ ಜೀರಿಗೆಯನ್ನು ತೊಗೊಂಡಿದ್ದೀವಿ ನೋಡಿ. ಇವಾಗ ಎಷ್ಟೆಷ್ಟು ಪ್ರಮಾಣದಲ್ಲಿ ಈ ಮೂರು ಪದಾರ್ಥಗಳನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಮೂರು ಪದಾರ್ಥವನ್ನು ಹತ್ತತ್ತು ಗ್ರಾಮ್ನಷ್ಟು ತೊಗೊಳ್ತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ ನೋಡಿ. ಅಂದರೆ ಮೂರು ಪದಾರ್ಥಗಳು ಈಕ್ವಲ್ ಕ್ವಾಂಟಿಟಿಲಿ ಇರಬೇಕಾಗತ್ತೆ. ಈ ಪದಾರ್ಥಗಳು ಡಯಾಬಿಟಿಸ್ ಬಂದೋರೇ ತಗೋಬೇಕು ಅಂತ ಇಲ್ಲ, ಆರೋಗ್ಯವಂತರು ಇದನ್ನು ತೆಗೆದುಕೊಳ್ಳುವುದರಿಂದ ತುಂಬಾ ಹೆಲ್ದಿಯಾಗಿ ಅವರು ತಮ್ಮ ಡೈಜೆಷನ್ ಇಂಪ್ರೂವ್ ಮಾಡ್ಬೋದು, ಎನರ್ಜಿಯನ್ನು ಕಾಪಾಡ್ಕೊಳ್ಬೋದು, ಶುಗರ್ ಬರದ ಹಾಗೆ ಮುಂದೆ ಅವರು ತಮ್ಮ ಬಾಡಿಯನ್ನು ಮೇಂಟೈನ್ ಮಾಡ್ಕೊಳ್ಬೋದು.
ಇವಾಗ ನಾವು ಈ ಮೂರು ಪದಾರ್ಥವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ಟವನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇದು ನಮ್ಮ ದೇಹದಲ್ಲಿ ತೂಕವನ್ನು ಮೇಂಟೈನ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಬೊಜ್ಜು ಅಥವಾ ಕೊಬ್ಬು ಆಗಿ ಉಳಿಲಿಕ್ಕೆ ಇದು ಬಿಡೋದಿಲ್ಲ. ಯಾಕಂದರೆ ಇದರಲ್ಲಿ ಜೀರಿಗೆಯನ್ನು ಉಪಯೋಗಿಸಿದೀವಲ್ಲ, ಅದು ನಮ್ಮ ದೇಹದಲ್ಲಿ ಕೊಬ್ಬನ್ನು ಕರಗಿಸುವಂಥ ಶಕ್ತಿಯನ್ನು ಹೊಂದಿದೆ. ಜೊತೆಗೆ ಅಜ್ವಾನ ಕೂಡ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಗ್ಯಾಸ್ ಅಸಿಡಿಟಿ ಆಗದ ಹಾಗೆ ತಡೆಯುತ್ತೆ. ಮೆಂತೆ ಕೂಡ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಬಾಡಿಯನ್ನು ಕೂಲ್ ಆಗಿರುವ ಹಾಗೆ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಹೇರಿಗಂತೂ ಮೆಂತೆ ತುಂಬಾ ಒಳ್ಳೆಯದು. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್ ಆಗಿದೆ. ಮನೆಯಲ್ಲಿ ಮನೆಮದ್ದನ್ನು ಮಾಡ್ಕೊಳ್ತಾ ಬಂದರೆ ನಾವು ಶುಗರನ್ನು ಎಷ್ಟು ಈಸಿಯಾಗಿ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ಜೊತೆಗೆ ವಿಡಿಯೋದಲ್ಲಿ ಹೇಳಿದ ಎಲ್ಲ ಟಿಪ್ಸ್ಗಳು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ನೋಡ್ತಿದ್ರಲ್ಲ, ನೈಸಾಗಿ ಪೌಡ್ರ್ ಆಗಿದೆ. ಇದನ್ನು ಒಂದು ಬೌಲಿಗಾಗಲಿ ಇಲ್ಲ ಒಂದು ಬಾಟಲಿಗಾಗಲಿ ನೀವು ಹಾಕಿಟ್ಕೊಳ್ಬೋದು. ಇಲ್ಲಿ ನಾನು ಕಡಿಮೆ ಪ್ರಮಾಣದಲ್ಲಿ ಪೌಡ್ರನ್ನ ತಯಾರಿ ಮಾಡಿದ್ದೀನಿ. ನೀವು ಇದನ್ನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಕೊಳ್ಬೋದು. ಮಿನಿಮಮ್ ಒಂದು ಫಿಫ್ಟೀನ್ ಡೇಸ್ ಆಗುವಷ್ಟು ಮಾಡ್ಕೊಳ್ಳಿ, ಇನ್ನೂ ಜಾಸ್ತಿ ಮಾಡ್ಕೊಳ್ಬೇಡಿ. ಯಾಕಂದರೆ ಆ ಪದಾರ್ಥಗಳ ಸತ್ವ ಕಡಿಮೆ ಆಗುತ್ತೆ. ಹಾಗಾಗಿ ಇವಾಗ ಈ ಪವರ್ಫುಲ್ ಆದಂಥ ಪೌಡರನ್ನು ನಾವು ಹೇಗೆ ತೆಗೆದುಕೊಳ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಫ್ರೆಂಡ್ಸ್. ಇವಾಗ ನಾವು ಇದನ್ನು ಒಂದು ಟೀ ಸ್ಪೂನಷ್ಟು, ಇವಾಗ ನೀವು ಸ್ಪೂನಿನ ಡಿಫ್ರೆನ್ಸ್ ನೋಡ್ತಿದ್ರಲ್ಲ, ಒಂದು ಟೇಬಲ್ ಸ್ಪೂನ್ ಇದೆ, ಇನ್ನೊಂದು ಟೀ ಸ್ಪೂನ್ ಇದೆ. ಟೀ ಸ್ಪೂನಷ್ಟು ನೀವು ಇದನ್ನು ತಗೊಳ್ಬೇಕು. ಈ ಪೌಡ್ರನ್ನ ನೀವು ಡೈರೆಕ್ಟಾಗಿ ಬಾಯಲ್ಲಿ ಹಾಕ್ಕೊಂಡು ಮೇಲಿಂದ ನೀರು ಕುಡಿಬೋದು. ಇದನ್ನು ಖಾಲಿ ಹೊಟ್ಟೆಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ತಗೊಳ್ಬೇಕಾಗತ್ತೆ. ಇಲ್ಲ ಒನ್ ಟೀ ಸ್ಪೂನಷ್ಟು ನೀವು ನೀರಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಬೇಕಾದರೆ ಸೇವನೆ ಮಾಡ್ಬೋದು. ಒಟ್ಟಾರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಟೀ ಸ್ಪೂನಷ್ಟು ಈ ಪೌಡ್ರನ್ನ ತೆಗೆದುಕೊಳ್ಬೇಕು. ಇದನ್ನು ತೆಗೆದುಕೊಂಡು ಒಂದು ಗಂಟೆ ಆದಮೇಲೆ ನೀವು ಆಹಾರವನ್ನು ಸೇವನೆ ಮಾಡಬೇಕು. ಇವಾಗ ತುಂಬ ಜನಕ್ಕೆ ಕೆಲವೊಂದು ಡೌಟ್ ಬರುತ್ತೆ, ಈಗ ಆಲ್ರೆಡಿ ನಮಗೆ ಶುಗರ್ ಇದೆ, ಅದನ್ನು ನಾವು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಟ್ಯಾಬ್ಲೆಟ್ಸನ್ನು ತೊಗೊಳ್ತಾ ಇದ್ದೀವಿ ಅಂತ ಹೇಳಿ. ಆಲ್ರೆಡಿ ನೀವು ಟ್ಯಾಬ್ಲೆಟ್ಸನ್ನು ತೊಗೊಳ್ತಾ ಇದ್ರೂ ಸಹಿತ ಈ ಪೌಡ್ರನ್ನ ತೊಗೊಳ್ಳಿ, ತುಂಬಾ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮ್ಮ ಶುಗರ್ ಕಂಟ್ರೋಲ್ ಇರುತ್ತೆ, ಶುಗರ್ ಲೆವೆಲ್ ಹೈ ಆಗೋದಿಲ್ಲ. ಜೊತೆಗೆ ಶುಗರನ್ನು ಯಾವುದೇ ರೀತಿಯ ಟ್ಯಾಬ್ಲೆಟ್ಸ್ ಇಲ್ಲದೆ ಬರೀ ವ್ಯಾಯಾಮ, ಆಹಾರ ಮತ್ತು ಈ ರೀತಿ ಮನೆಮದ್ದುಗಳಿಂದ ಸಂಪೂರ್ಣ ಟ್ಯಾಬ್ಲೆಟ್ಸನ್ನು ತಗೊಳ್ಳೋದನ್ನು ಸಹಿತ ನಿಲ್ಲಿಸಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಳಿದ ಎಲ್ಲ ವಿಷಯಗಳನ್ನು ಸರಿಯಾಗಿ ಫಾಲೋ ಮಾಡಿ. ಜೊತೆಗೆ ಹತ್ತಿರದ ಆಯುರ್ವೇದಿಕ್ ಡಾಕ್ಟರ್ ಹತ್ರ ನೀವು ಹೋದರೆ ಶುಗರನ್ನು ನೀವು ಸಂಪೂರ್ಣವಾಗಿ ಕಡಿಮೆನೂ ಮಾಡ್ಕೊಳ್ಬೋದು, ಜೊತೆಗೆ ಕಂಟ್ರೋಲಲ್ಲಿ ಸಹಿತ ಇಟ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ಹೊಸ ವಿಚಾರದೊಂದಿಗೆ. Till then be happy, take care, bye.